ಸಿಡಿಲು, ಅಕ್ಷರಶಃ ಸಿಡಿಲು. ರಕ್ಷಿತಾ ಆಟಕ್ಕೆ ನಿಂತರೆ ಮುಂದೆ ನಡೆಯೋದು ಚರಿತ್ರೆಯಾಗುತ್ತೆ. ಹೌದು, ಏಕಾಂಗಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಮುನ್ನುಗ್ಗುತ್ತಿರುವಂತಹ ರಕ್ಷಿತಾಳನ್ನು ನೋಡಿ ಕೆಲ ಸ್ಪರ್ಧಿಗಳು ಕಂಗಾಲಾಗಿದ್ದಾರೆ. ಗಿಲ್ಲಿ ಹಾಗೂ ರಕ್ಷಿತಾಳ ಕಾಂಬಿನೇಷನ್ ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗ್ತಿದೆ. ಈ ನಡುವೆ ನಿನ್ನೆಯ ಎಪಿಸೋಡ್ನಲ್ಲಿ ಈ ವಾರದ ಕ್ಯಾಪ್ಟನ್ ಪಟ್ಟವನ್ನು ಧನುಷ್ ಅವರು ಗಿಟ್ಟಿಸಿಕೊಂಡಿದ್ದಾರೆ. ಧನುಷ್ ಆಟ ಅಂತ ಬಂದರೆ ಬೆಂಕಿಯಾಗಿ ಆಡ್ತಾರೆ. ಯಾವ ಜಾಗದಲ್ಲಿ ಮಾತಾಡಬೇಕು ಅನ್ನುತ್ತೋ ಆ ಜಾಗದಲ್ಲಿ ಖಂಡಿತವಾಗಿಯೂ ಮಾತಾಡ್ತಾರೆ. ಕ್ಯಾಪ್ಟನ್ ಪಟ್ಟಕ್ಕೆ ಧನುಷ್ ಡಿಸರ್ವ್ ಇರುವ ಸ್ಪರ್ಧಿಯಾಗಿದ್ದಾರೆ. ಇನ್ನು ಈ ವಾರದ ಕಿಚ್ಚನ ಚಪ್ಪಾಳೆ ರಘು ಹಾಗೂ ರಕ್ಷಿತಾ ಇವರಿಬ್ಬರಲ್ಲಿ ಒಬ್ಬರಿಗೆ ಸಿಗಬೇಕು. ಏಕೆಂದರೆ ರಘು ಅವರು ಕ್ಯಾಪ್ಟನ್ ಆಗಿ ಬಹಳ ಉತ್ತಮವಾಗಿ ಸ್ಥಾನಕ್ಕೆ ತಕ್ಕಂತೆ ಪರಿಶ್ರಮ ಹಾಕಿದ್ದಾರೆ. ಇನ್ನು ರಕ್ಷಿತಾ ಶೆಟ್ಟಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬ ನಿಟ್ಟಿನಲ್ಲಿ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೂ ಹೆದರದೆ ಒಬ್ಬಂಟಿಯಾಗಿ ಹೋರಾಡ್ತಿದ್ದಾಳೆ. ಎಂಟರ್ಟೈನ್ಮೆಂಟ್ ಕಿಂಗ್ ಆಗಿ ಗಿಲ್ಲಿ ಕಾಣಿಸಿಕೊಂಡರೆ ಟಾಸ್ಕ್ ಕಿಂಗ್ ಎಂದೇ ರಕ್ಷಿತಾ ಪ್ರಸಿದ್ಧಿ ಪಡೆದಿದ್ದಾರೆ. ಸ್ನೇಹಿತರೆ, ಗಿಲ್ಲಿ ಹಾಗೂ ರಕ್ಷಿತಾಳ ಬಗ್ಗೆ ನಿಮ್ಗೇನನಿಸ್ತದೆ ಕಮೆಂಟ್ ಮಾಡಿ.